ಉಡಿ ತುಂಬುವ ಕಾರ್ಯಕ್ರಮವು ಭಾರತೀಯ ಸಂಸ್ಕೃತಿಯಲ್ಲಿ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ ಮುತ್ತೈದೆಯರಿಗೆ ಗೌರವ ಸಲ್ಲಿಸುವ ಒಂದು ಸಂಪ್ರದಾಯಬದ್ಧ ಆಚರಣೆಯಾಗಿದೆ. ಈ ಆಚರಣೆಯು ಭಾರತೀಯ ಸಂಸ್ಕೃತಿಯ ಪ್ರತೀಕವಾಗಿದ್ದು, ಮಹಿಳೆಯರ ಸೌಭಾಗ್ಯ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ ಎಂದು ಪೂಜ್ಯ ಶ್ರೀ ಸಂಗಮೇಶ್ವರ ಸ್ವಾಮೀಜಿಗಳು ಅಭಿಪ್ರಾಯಪಟ್ಟರು. ಅವರು ಅಥಣಿ ತಾಲೂಕಿನ ಕಟಗೇರಿ ಗ್ರಾಮದಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನದ ಆವರಣದಲ್ಲಿ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡುತ್ತಾ ಮಾತನಾಡಿದರು. ಈ ಕಾರ್ಯಕ್ರಮ ಅತ್ಯಂತ ಸಡಗರ ಸಂಭ್ರಮದಿಂದ ನಡೆಯಿತು. ಬೆಳಿಗ್ಗೆ ಪೂಜಾ ಕಾರ್ಯಕ್ರಮದೊಂದಿಗೆ ಆರಂಭದಲ್ಲಿ ದೇವಿಗೆ ವಿಶೇಷ ಮಹಾಭಿಷೇಕ ಮತ್ತು ಅಲಂಕಾರಿಕ ಪೂಜೆಗಳನ್ನು ಸಲ್ಲಿಸಲಾಯಿತು. ವಾಡಿಕೆಯಂತೆ ಪೂಜ್ಯ ಶ್ರೀ ಮರುಳಸಿದ್ಧ ಸ್ವಾಮೀಜಿಗಳು ಹಾಗೂ ಗುರುಪಾದ ಸ್ವಾಮೀಜಿಗಳು, ಸಂಗಮೇಶ್ವರ ಸ್ವಾಮೀಜಿಗಳು ಹಾಗೂ ಬ್ರಹ್ಮಾನಂದ ಸ್ವಾಮೀಜಿಗಳನ್ನು ಬಸವೇಶ್ವರ ವೃತ್ತದಿಂದ ಸಕಲ ವಾದ್ಯಗಳೊಂದಿಗೆ ಕಾರ್ಯಕ್ರಮಕ್ಕೆ ಕರೆತರಲಾಯಿತು ಮತ್ತು ಪೂಜ್ಯರಿಂದ ಆಶೀರ್ವಚನ ನಡೆಯಿತು. ನೂರಾರು ಮಹಿಳೆಯರು ಸಾಂಪ್ರದಾಯಿಕ ಉಡುಪಿನಲ್ಲಿ ಪಾಲ್ಗೊಂಡು ದೇವಿಗೆ ಹಾಗೂ ಪರಸ್ಪರ ಮುತ್ತೈದೆಯರಿಗೆ ಉಡಿ ತುಂಬುವ ಮೂಲಕ ಮಂಗಳವನ್ನು ಹಾರೈಸಿದರು. ಉಡಿ ತುಂಬುವ ಕಾರ್ಯಕ್ರಮದ ಜೊತೆಗೆ ಪುರಾಣ ಪ್ರವಚನ ಹಾಗೂ ಭಕ್ತಿಗೀತೆಗಳ ಗಾಯನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಕೊನೆಯಲ್ಲಿ ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ, ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸುಂದರ ಕಾರ್ಯಕ್ರಮವು ಭಕ್ತಿ ಮತ್ತು ಸೌಹಾರ್ದತೆಯೊಂದಿಗೆ ಸಂಪನ್ನಗೊಂಡಿತು. ದಾನಮ್ಮಾದೇವಿ ಪಾದಯಾತ್ರೆ ಕಮಿಟಿ, ಶ್ರಾವಣೋತ್ಸವ ಕಮಿಟಿ, ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು.
ಅದು ದಾರಿ ಕಾಯ್ತೈತಿ, ದಾರಿ ಕಾಯ್ತೈತಿ. ಯಾವಾಗ ಸೂರ್ಯ ಹುಟ್ಟ ನಾನು ಯಾವಾಗ ಅಳ್ಳೋಣ ಅಂತೇಳಿ ಹಂಗ ದಾರಿ ಕಾಯ್ತೈತಿ. ಹೌದಾ? ನೀವು ಎಲ್ಲ ಮುತ್ತೈದರು ನಮ್ಮ ದಾನಮ್ಮದೇವಿ ಉಡಿ ತುಂಬುದು ತಡ ಅಂತ ತಡ ಅಂತೇಳಿ ದಾರಿ ಕಾಯೈತಿ. ನೀವು ದಾರಿ ತಯಾರಿದ್ರೆ ಒಂದು ತಿಂಗಳು ಹೆಚ್ಚದಂಗ ಕಾಣ್ತೈತೆ. ಅದಕ್ಕೆ ಮಹಾತ್ಮರ ಅದಕ್ಕೆ ಹೇಳ್ತಾರಲ್ಲ, ಸೂರ್ಯ ಉದಯಲ್ಲಿ ಸ್ಥಾವರನ್ನು ದಾರಿ ಕಾಯ್ತ. ಅದಕ್ಕೆ ನಮ್ಮ ಅಕ್ಕನ ಬಳದವ್ರು ಎಲ್ಲರೂ ಇವರೆಲ್ಲ ನಮ್ಮ ಯಾಕೋ ಬಳದ ತಡ ಮಾಡೈತಿ ಸರಿ, ಏನು ಏನೈತಿ ಶಟ್ಕೊಂಡಾರೋ ಏನು ಮಾಡೋರು ಅಂತೇಳಿ. ಆದ್ರ ಆ ದಾನಮ್ಮದೇವಿ ಯಾವಾಗ ಅಪ್ಪಣೆ ಆಕೈತಿ ಯಾವಾಗ ಮಾಡ್ಬೇಕು ನಾವು. ಯಾವಾಗ ಯಾರು ಕೇಳಿದ್ರು ಯಾರು ಇದು ನಡ್ಯಾಕ ಸಾಧ್ಯ ಇಲ್ಲ. ಒಂದ ಹುಲ್ಲು ಕಡ್ಡಿ ಭೂಮಿ ಮ್ಯಾಗ ಅಳ್ಯಾಡ್ತಿದ್ರ ಆ ಮಹಾತ್ಮರ ಭಗವಂತನ ಅಪ್ಪಣೆ ಆದ್ರೆ ಮಾತ್ರ ನಮ್ಮ ಕಾರ್ಯಕ್ರಮವನ್ನು ಮುಂದೆ ಸಾಗುತ್ತೈತಿ, ಮುಂದೆ ಸಾಗುತ್ತೆ ಹೇಳಿ ನಾನು ಹೇಳಕ್ ಬಯಸಿದ್ದೀನಿ.
ಈಗ ಈಗಾಗಲೇ ನಮ್ಮ ಈ ಕಕಮರಿ ಶರಣರು, ಇಲ್ಲಿ ಕಟಗೇರಿ ಶರಣರೊಬ್ಬರು ಹೇಳಿದರು, ಹೆಣ್ಮಕ್ಳಿಗೆ ಐದು ಲಕ್ಷಣಗಳದಾವ, ಗಂಡಸರಿಗೆ ಯಾವ ಲಕ್ಷಣ ಅದಾವು, ದಾರು ಕುಡಿದು ತಂಬಾಕು ತಿನ್ನೋದು ಅಂತ ಹೇಳ್ರವ್ರು. ಅವ್ರಿಗೆ ನೀವು ನಿಮಗೆ ಅವ್ರ ದೇವ್ರ ಹತ್ರಿ, ಹಿಂಗೆಲ್ಲ ಮಾಡೋರು ದೇವರು, ನೀವು ನೀವು ಅವ್ರ ದೇವರು ಅವ್ರ ಪೂಜೆ ಮಾಡೋದು. ನಾ ಹಂಗಿಲ್ಲವ, ನನ್ನ ನನಗೆ ನನ್ನ ಅಭಿಪ್ರಾಯ ಬೇರೆ ಐತಿ. ನೀವು ಚಲೋ ಇರ್ಬೇಕಲ್ಲ, ನೀವು ಮನ್ಸಿಗೆ ಬಂದಂಗೆ ಮಾಡೋದು ಅವಟ್ಟ ರೆಸ್ಟ್ನಾಗಿರೋದು. ಎಲ್ಲೂ ಅದ್ರ ಶರಣರು ನೀವು ಚಲೋ ಇರ್ರಿ, ಆಚಾತ್ರವಂತರಾಗಿರ್ರಿ. ಆ ಏನ್ ತಿನ್ಬೇಕು ಅದನ್ನ ತಿನ್ರಿ, ಏನ್ ಕುಡಿಬೇಕು ಅದನ್ನ ಕುಡೀರಿ, ಏನ್ ಮಾತನಾಡ್ಬೇಕು ಅದನ್ನ ಮಾತಾಡ್ರಿ. ದೇವರ ಸೃಷ್ಟಿ ಮಾಡ್ಯಾನ, ಇದು ನಿಸರ್ಗ. ಇದು ಜಗತ್ತವನ್ನು ನಿರ್ಮಾಣ ಮಾಡಿ ಎಷ್ಟು ಕೋಟಿ ವರ್ಷ ಆಗಿತ್ತು ಗೊತ್ತಿಲ್ಲ.
ಅಲ್ಲಿ ಶರಣು ಶರಣಾರ್ಥಿಗಳು. ದಾನಮ್ಮ ದೇವಿ ಶ್ರೇಷ್ಠ ಶಿವಶರಣೆ, ಲಿಂಗ ಪೂಜಾನಿಷ್ಠಳು, ಜಂಗಮ ಪ್ರೇಮಳು. ಭಾಳ ದೂರ ಏನಿಲ್ಲ, ಇಲ್ಲೇ ಜಕ್ಕ ತಾಲೂಕಿನೊಳಗ ಉಮರಾಣಿ ಅಂತ ಬರ್ತದ. ಅಲ್ಲಿ ರೈತಾಪಿ ಕುಟುಂಬದೊಳಗ ಜನಿಸಿರ್ತಕ್ಕಂಥ ಒಬ್ಬ ಹೆಣ್ಮಗಳು ವಯಸ್ಸಿಗೆ ಬಂದ ಬಳಿಕ ಒಂದಿಷ್ಟು ಬಸವಾದಿ ಶಿವಶರಣರ ಪ್ರಭಾವಕ್ಕೆ ಒಳಗಾಗಿ ಉಮರಾಣಿಯನ್ನು ಬಿಟ್ಟು ಕಲ್ಯಾಣದತ್ತ ಹೋಗಬೇಕಂತ ಅಪೇಕ್ಷೆ ಪಡ್ತಾಳ, ಇಚ್ಛಾ ಪಡ್ತಾಳ. ಒಂಬೈನೂರು ವರ್ಷದ ಹಿಂದೆ ಅಂದಿನ ಕಾಲಕ್ಕೆ ಯಾವ ವಾಹನಗಳ ವ್ಯವಸ್ಥೆ ಇರಲಿಲ್ಲ. ಉಮರಾಣಿಯಿಂದ ಕಲ್ಯಾಣದ ಕಡೆಗೆ ಹೆಣ್ಮಗಳು ನಡ್ಕೋತ ಹೋಗುತ್ತಿರ್ತಾಳ. ಭಾಳ ಸೇವಾ ಮನ ಮನೋಭಾವವನ್ನು ಹೊಂದಿರುವಂಥ ತಾಯಿ. ಅಷ್ಟೇ ಅಲ್ಲ, ಸಮಾಜದಲ್ಲಿರತಕ್ಕಂಥ ಶ್ರೇಷ್ಠ ಕನಿಷ್ಠ ಉಚ್ಚ ನೀಚ ಅನ್ನುವಂಥದ್ದು ಏನು ಅಸಮಾನತೆ ಇತ್ತಲ್ಲ, ಅದನ್ನೆಲ್ಲವುಗಳನ್ನು ನೋಡಿರ್ತಕ್ಕಂಥ ಹೆಣ್ಮಗಳು ಕಲ್ಯಾಣಕ್ಕೆ ಹೋಗೋ ಮಾರ್ಗದೊಳಗ ಹಾದಿಗುಂಟ ಆ ಸಮಾಜದಲ್ಲಿರತಕ್ಕಂಥ ಓರೆ ಕೋರೆಗಳನ್ನು ತಿದ್ದುವಂಥ ಪ್ರಯತ್ನ ಮಾಡಿದ್ಲು. ಅಲ್ಲಲ್ಲಿ ಒಂದಿಷ್ಟು ಅಜ್ಞಾನಿಗಳಿಗೆ ಒಂದಿಷ್ಟು ಚಲೋ ಜ್ಞಾನದ ನುಡಿಗಳನ್ನ ಹೇಳಿ ಅಂತರಂಗದೊಳಗ ಬೆಳಕ ಚೆಲ್ಲುವಂಥ ಪ್ರಯತ್ನ ಮಾಡಿದ್ಲು. ಹೀಗೆ ಹಾದಿ ಹಿಡಿದು ನಡ್ಕೋತ ಹೋಗುವಾಗ ಹಾದಿಯೊಳಗ ಒಂದು ಗುಡಿಸಲು ಬರ್ತದ. ಗುಡಿಸಲದೊಳಗ ಒಬ್ಬ ಹೆಣ್ಮಗಳು ಆರಾಮ ತಪ್ಪಿ ಮಲ್ಕೊಂಡಿರ್ತಾಳ, ಮನೋರೋಗಕ್ಕೆ ತುತ್ತಾಗಿರ್ತಾಳ. ಅವಾಗ ಹೋಗುವಾಗ ದಾನಮ್ಮ ಇಲ್ಲಿ ಯಾರಾದ್ರೂ ಇರ್ಬೋದಂತ ಗುಡಿಸಲಕ್ಕೆ ಹೋಗ್ತಾಳ. ಅಲ್ಲಿ ಒಬ್ಬ ಹೆಣ್ಮಗಳು ಬಹಳಷ್ಟು ಕ್ಷೀಣಾಗಿ ನಮಗೆ ಆಶೀರ್ವಾದ ಮಾಡಕತ್ತಾರಂತ ತಿಳ್ಕೊಂತಾರ್ರಿ, ನಿಮ್ಮದೇನೈತಿ ನೀವು ಮಾಡ್ರಿ ಅಂತ ಹೇಳಿದ್ವಿ. ಅಷ್ಟು ಚಲೋ ಅನುಭವದ ನುಡಿಗಳನ್ನ ಆಡಿದಾರ ಅಂತ.